ಇಸ್ ಸರ್ ಯು ಎಲ್ಲ ಗುರಿಯರಿಗೆ ಹಣ ತೊಂದರಿಗೆ ಅನ್ನದಾತರಿಗೆ ಹಾಗೆ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೂ ಇಲ್ಲಿಂದ ಪಾದಗಳಿಗೆ ನಮಸ್ಕಾರ ಮಾಡ್ತೀರಿ ಕೈ ಮನೋಜೆ ತಗೊಂಡು ತಪ್ಪಾಯ್ತೀರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬಾನೇ ಕಷ್ಟ ಪಡ್ತಾ ಇದಾರೆ ಎರಡೇ ದಿನದಲ್ಲಿ ಮಾತು ಮುಗಿಸ್ಕೊಡ್ತೀರೋಣ ಮೊನ್ನೆದಾಗಿ ಇವತ್ತು ಈ ನ ರಿಲೀಸ್ ಮಾಡಿಕೊಟ್ಟು ನಾನು ನನ್ನ ಇಲ್ಲ ಆದ್ರೆ ತಾಯಿಗಿಂತ ಹೆಚ್ಚು ಸೋಮಮ್ಮನಿಗೆ ನಾನು ಯಾವತ್ತಿದ್ರು ಚಿರುಗುಣಿ ಯಾಕಂದ್ರೆ ಇಲ್ಲಿಗೆ ಬಂದು ನಮ್ಮ ಸಾಂಗ್ನ ರಿಲೀಸ್ ಮಾಡಿಕೊಟ್ರು ಕಾಟಾರ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು ಸೋಮಮ್ಮನಿಗೆ ನಿಮ್ ಪ್ರೀತಿ ನಿಮ್ ಪ್ರೋತ್ಸಾಹ ಆಶೀರ್ವಾದ ಬೆಂಬಲ ಸದಾ ಹೀಗೆ ಇರಲಿ ನಿಮ್ಗೆ ಸೇವೆ ಮಾಡೋ ಅವಕಾಶ ಅವ್ರಿಗೆ ಇನ್ನೂ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಹಾಗೇನೆ ನಮ್ಮ ಗಾಡಿಗಾರ್ ರಮ್ ಇರ್ಬೋದು ಎಮ್ ಎಲ್ ಎ ಸಾಹೇಬರು ಅವ್ರಿಗೂ ಕೃತಜ್ಞತೆಗಳು ಹಾಗೆ ನಮ್ಮ ಇಂಡುವ ಸಚ್ಚಿದಾನಂದ ಅವ್ರಿಗೂ ತುಂಬಾ ಆಮೇಲೆ ನಮ್ಮ ಉದಯಗೌಡ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ನಾನೀಗ ಜಾಸ್ತಿ ಮಾತಾಡಲ್ಲ ಯಾಕಂದ್ರೆ ಎಲ್ಲರೂ ಆಗಿರುತ್ತೆ ಬೋರ ಹೋಗಿರುತ್ತೆ ನಾನು ಮಾತಾಡೋದು ತಪ್ಪಾಣಬಿಡುತ್ತೆ ಈ ಸಿನಿಮಾದ ಪ್ರತಿ ಒಬ್ರು ಒಬ್ಬ ಟೆಕ್ನಿಷಿಯನ್ ಇಂದ ಹಿಡ್ದು ಒಬ್ಬ ಕಲಾವಿದ ತನಕ ಎಲ್ಲರ ಶ್ರಮ ಇದೆ ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ ನಾನು ಈಗಲೇ ಹೇಳ್ಬಿಡ್ತೀನಿ ಇರೋ ಚಿರ ಇರೋ ಚಿರ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ ನಾನು ಅವತ್ತು ಹೇಳೋದು ಇವತ್ತು ಹೇಳೋದು ಈ ಹಸಿರು ಶಾರ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ಕೊರತಕ್ಕೆ ಬಂದಿರೋದು ಇವತ್ತು ರೈತರ ದಿನಾಚರಣೆ ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ದಯ ಮಾಡಿ ರೈತನ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರಗ್ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು ಹೌದಲ್ಲ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಡ್ಕೊಂಡಿದ್ದೀರಾ ಇವತ್ತೆಲ್ಲ ಕೋಟಿ ಗಟ್ಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳಕ್ ಹೋಗ್ಬೇಡ್ರಿ ಇವತ್ತು ಜಾಗಗಳು ಮಾರ್ಕೊಂಡ್ಬಿಟ್ರೆ ನಾಳೆ ಜಾಗ ಸಿಗಲ್ಲಣ್ಣ ಅಕ್ಕಿ ಬೆಳೆಯಾಕಲ್ಲ ಗಂಟೆ ಕೆಂಟ್ ಬೆಳ್ಕೊಳಕು ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆ ರಾಕ್ ಕೊಡ್ರಿ ರೈತನ ತುಂಬಾ ಕೊಡಿ ಯಾಕಂದ್ರೆ ಈಗ ನಾವು ಕಾಲ ಓಡೋದಲ್ಲ ನಿಜವಾಗ್ಲೂ ರೈತರ ನ್ಯಾಯವಾದ ಬೆಲೆ ಕೊಟ್ಬಿಡ್ರೆ ಎಲ್ಲಾರ ಮನೇಲೂ ಒಂದು ಚಾಪರ್ ಇರ್ತದೆ ಅವ್ರು ಆಕ್ಚುಲಿ ನನ್ಮೇಲೆ ಬೇಡ ಬರೀ ಗಾಳಿಲೆ ಓಡಾಡ್ಬೋದು ಅಲ್ಲೋ ಇವತ್ತು ಈ ಸಿನಿಮಾಗ ಬಂದು ನೀವೇಲ್ಲ ಈಗ ಸಪೋರ್ಟ್ ಕೊಟ್ಟಿದಿರಾ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ಸು ಆಗ್ತಾ ಇದೆ ಹೌದು ಏ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬ ದೊಡ್ಡ ದೊಡ್ಡ ಕಲಾವಿದ್ರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಸೂರ್ಯ ಆಗ್ಬೋದು ಚಿಕಣ ಆಗ್ಬೋದು ಸಾಯಿದ್ ಆಗ್ಬೋದು ತನ್ವೀರ್ ಆಗ್ಬೋದು ಪ್ರತಿ ಒಬ್ರು ಇಲ್ಲಿಗೆ ಬಂದು ಹಸಿರೋದಿಕ್ಕೆ ಆರೈಸಿದಿಕ್ಕೆ ಅವ್ರ ಚಿರುಗುಡಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಸೀರಿಯಲ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಎಲ್ಲ ಇಷ್ಟೊತ್ತು ಅವ್ರು ಎಂಟರ್ಟೈನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಅಷ್ಟಲ್ದೇನೆ ಇಡೀ ಮಂಡ್ಯ ಜೊತೆಗೆ ಒಂದೇ ಹೇಳ್ತೀನಿ ಅಣ್ಣ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದ್ರೆ ಇದು ರಾಜಕೀಯವಾಗಲ್ಲ ದೇಮಾರಿ ಬೇಜಾರು ಮಾಡ್ಕೋಬೇಡಿ ಯಾರು ಏನು ಹೇಳಿದ್ರು ಕೂಡ ನಾವು ಕೋಪ ಮಾಡ್ಕೊಳಲ್ಲ ಮಾಡ್ಕೊಳ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಾಕ ಅಣ್ಣ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲೂನಾದಲ್ಲಿ ಓಡಾಡ್ತಿರೋ ಎಸ್ಕೊಂಬಲ್ ಲ್ಯಾಂಗ್ವರ್ ಕುಡ್ಸೋರು ಇದಕ್ಕಿಂತ ಯಾರಿಗಣ ಬೇಕು ನಾನು ಹೊರ್ಡೆ ಹೋಗಿ ತಕ್ಷಣ ಚಾಪರ ಕೊಡ್ತೇನೆ ಅಲ್ಲೂ ಕೊಡೋದು ಅದನ್ನೇ ಸಾರ್ ನಾನು ತುಂಬಾ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡಕ್ಕೆ ಇಷ್ಟಪಡ್ತೀನಿ ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವನ ಹಾಕೊಂಡು ಹೋಗ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಇದಾರೆ ಈಗ ನೋಡಿ ಮಹಾರಾಷ್ಟ್ರ ಮಗಳು ಮೊದಲನೇ ಸರಿ ಮಾಡ್ತಾ ಇದಾರೆ ನೀವು ಮಹಾರಾಷ್ಟ್ರ ಎಷ್ಟು ಗೌರವ ಕೊಟ್ರಿ ಎತ್ತರಿಗೆ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸಿ ಅಂತ ಕೇಳ್ಕೊಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದರೆ ನಾವು ಯಾವ ಪ್ಯಾನ್ ಇಂಡಿಯಾ ಇವತ್ತು ಹೇಳ್ತಿರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೀಗೆ ಇರಲಿ ಎಲ್ಲ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ ಎಲ್ಲ ನನ್ನ ಮಂಡ್ಯ ಸೆಲೆಬ್ರಿಟಿಗಳಿಗೆ ಹುಟ್ಟುವಂತ ಧನ್ಯವಾದಗಳು ತುಂಬಾ ಹೇಳ್ತಾ ದಯಮಾಡಿ ಏನಾದ್ರು ಲೇಟ್ ಮಾಡಿದ್ರೆ ಕ್ಷಮಿಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಂಡ್ಯ ಲೋಕಿ ಅವರ ಕಡೆಯಿಂದ ಈ ಒಂದು ಬ್ಯೂಟಿಫುಲ್ ಗಿಫ್ಟ್ ಹಾಗೆ ಇವತ್ತಿನ ಮೇನ್ ಸ್ಪಾನ್ಸರ್ ಆದಂತಹ ಮೆಜೆಸ್ಟಿಕ್ ಪ್ರೈಡ್ ಅವರ ವತಿಯಿಂದ ಕೂಡ ಒಂದು ಸನ್ಮಾನ